ವಿರಾಜಪೇಟೆಯ ಗೌರಿ ಗಣೇಶೋತ್ಸವ ಸಮಿತಿಗಳಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ಅತ್ಯುತ್ತಮ ಮಂಟಪ, ಅತ್ಯುತ್ತಮ ಧ್ವನಿವರ್ಧಕ, ಮೊದಲು ಮತ್ತು ದ್ವಿತೀಯ ಮಂಟಪಗಳಿಗೆ ಟ್ರೋಫಿ ಮತ್ತು ಬಹುಮಾನ ಕಾರ್ಯಕ್ರಮವನ್ನು ವಿರಾಜಪೇಟೆಯ ಸಕ್ಸಸ್ ಮೆನ್ಸ್ ಹಬ್ನ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಕಳೆದ ಎರಡು ವರ್ಷಗಳಿಂದ ವಿರಾಜಪೇಟೆಯ ಸಕ್ಸಸ್ ಮೆನ್ಸ್ ಹಬ್ ವತಿಯಿಂದ ವಿನೂತನ ಕಾರ್ಯಕ್ರಮ ನಡೆಸಿಕೊಂಡು ಬರಲಾಗ್ತಾ ಇದ್ದು, ಈ ಬಾರಿಯೂ ಗೌರಿ ಗಣೇಶೋತ್ಸವದ ಶೋಭಾಯಾತ್ರೆಯಲ್ಲಿ ಅತ್ಯುತ್ತಮವಾಗಿ ಆಕರ್ಷಣೀಯವಾಗಿ ಜನರನ್ನ ರಂಜಿಸಿದ ಮಂಟಪಗಳಿಗೆ ಸಾಮಾಜಿಕ ಜಾಲತಾಣದಲ್ಲಿ ವೋಟಿಂಗ್ ಆಯ್ಕೆ ಪ್ರಕ್ರಿಯೆ ಮೂಲಕ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಶ್ರೀ ಕಾವೇರಿ ಗಣೇಶೋತ್ಸವ ಸಮಿತಿ ಎರಡು ಸಾವಿರದ ನೂರ ಐವತ್ತೆಂಟು ಅಂಕ ಪಡೆದು ಪ್ರಥಮ ಮತ್ತು ಶ್ರೀ ವಿನಾಯಕ ಯುವ ಸಮಿತಿ ಶಿವಕೇರಿ ಸಾವಿರದ ಏಳುನೂರ ಎಂಬತ್ತು ಹಾಗೂ ಶ್ರೀ ಮಹಾಗಣಪತಿ ಸೇವಾ ಸಂಘ ಗಣಪತಿ ಬೀದಿ ಒಂದು ಸಾವಿರದ ನೂರ ಹದಿನೈದು ಅಂಕ ಪಡೆದು ತೃತೀಯ ಸ್ಥಾನವನ್ನು ಪಡ್ಕೊಂಡಿತ್ತು. ಆಯ್ಕೆಗೊಂಡ ಸಮಿತಿಗಳಿಗೆ ಟ್ರೋಫಿಯನ್ನು ವಿತರಣೆ ಮಾಡಲಾಯಿತು. ಸಕ್ಸಸ್ ಮೆನ್ಸ್ ಹಬ್ನ ಮಾಲೀಕರಾದ ಸುರೇಶ್ ಅವರು ವಿರಾಜಪೇಟೆಯ ಹಿರಿಯ ಇಬ್ಬರು ಪೌರಕಾರ್ಮಿಕರಿಗೆ ಸನ್ಮಾನ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನಮ್ಮ ಆತ್ಮೀಯರಾಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ಗುರುತಿಸ್ತಾ ಇದ್ದೇವೆ ನೋಡಿ. ಸಕ್ಸಸ್ ಮೆನ್ಸ್ ಹಬ್ ಕಡೆಯಿಂದ ಅಂತೆ ಮಾಡುವಂತವರು ನಮ್ಮ ಪೌರ ಕಾರ್ಮಿಕರು ಶ್ರೀಮತಿ ಮಾದೇವಿರವರು ನಮ್ಮೊಂದಿಗೆ ಸೇರ್ತಾ ಇದ್ದಾರೆ. ನಮ್ಮ ಎಲ್ಲ ಅತಿಥಿ ಬಾಂಧವರು ಕೂಡ ಅವರನ್ನ ಗೌರವಿಸುವುದರೊಂದಿಗೆ ನಮ್ಮೊಂದಿಗೆ ಸೇರ್ತಾ ಇದ್ದಾರೆ. ಇದೊಂದು ಅದ್ಭುತ ಕ್ಷಣ ಈ ಸಂದರ್ಭದಲ್ಲಿ.
ವಿರಾಜಪೇಟೆ ಅದ್ದೂರಿ ಗೌರಿ ಗಣೇಶೋತ್ಸವ ಅಂಗವಾಗಿ ನಾವು ಎರಡನೇ ವರ್ಷದಲ್ಲಿ ಆ, ನಾವು ಇಪ್ಪತ್ತೆರಡು ಸಮಿತಿನ ಕರೆದು ಒಂದು ಸನ್ಮಾನ ಕಾರ್ಯ ಇಟ್ಟಿದ್ದು. ಅದೇ ರೀತಿಯಲ್ಲಿ ಡಿ ಜೆ ಕಾಂಪಿಟೇಷನ್ ಅಂತ ಹೇಳ್ಕೊಂಡು, ಧ್ವನಿವರ್ಧಕ ಕಾಂಪಿಟೇಷನ್ ಅಂತ ಹೇಳ್ಕೊಂಡು ಒಂದು ಪ್ರೈಸಸ್ ಇಟ್ಟಿದ್ದು. ಅದೇ ಸಾಂಸ್ಕೃತಿಕವಾಗಿ ಮಾಡಿದವರಿಗೆ ಬೆಸ್ಟ್ ಟ್ಯಾಬ್ಲೋ ಅಂತ ಅನೌನ್ಸ್ ಮಾಡಿದ್ದು. ಅದು ಇವತ್ತು ಎರಡನೇ ವರ್ಷದ ಪ್ರಯುಕ್ತ ಅಚ್ಚುಕಟ್ಟಾಗಿ ನಡೆದಿದೆ. ಕೆಲವೊಬ್ಬರಿಗೆ ಮನಸ್ತಾಪ ಏನಾದರೂ ನೋವಾಗಿದ್ದರೆ ಸಕ್ಸಸ್ ಮೆನ್ಸ್ ವತಿಯಿಂದ ಅವರಿಗೆ ಸಾರಿ ಕೇಳ್ತಾ ಇದ್ದೀನಿ. ಎಲ್ಲರೂ ಸೇರಿ ಇದೇ ರೀತಿ ಮುಂದಿನ ಎಲ್ಲ ವರ್ಷವೂ ವಿರಾಜಪೇಟೆ ಗೌರಿ ಗಣೇಶೋತ್ಸವವನ್ನು ಅದ್ಭುತವಾಗಿ ಆಚರಿಸಲಿ ಅಂತ ನಮ್ಮ ಟೀಮ್ ಸಕ್ಸಸ್ ಮೆನ್ಸ್ ಮುಖಾಂತರ ಕೇಳ್ಕೊತೀನಿ.
ಓಕೆ, ಕ್ಷಮೆ ಇರಲಿ, ಕ್ಷಮೆ ಇರಲಿ, ಕ್ಷಮೆ. ಅತ್ಯದ್ಭುತವಾದಂತಹ ಒಂದು ಪ್ರಶಸ್ತಿ ಇದನ್ನ ಪಡ್ಕೊಳ್ತಾ ಇದ್ದಾರೆ. ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದೆ. ಜೋರಾದ ಚಪ್ಪಾಳೆ ಇರಲಿ, ಜೋರಾದ ಚಪ್ಪಾಳೆ ಬರಲಿ ವಿರಾಜಪೇಟೆಯ.
ಮಾಡಿ ಒಂದು ಲಿಂಕ್ ಕ್ರಿಯೇಟ್ ಮಾಡಿ ಎಲ್ಲರೂ ವೋಟಿಂಗ್ ಮುಖಾಂತರ ವೋಟಿಂಗ್ ಮಾಡಿ ಇಡೀ ಪ್ರಧಾನಮಂತ್ರಿನೇ ಆಯ್ಕೆ ಮಾಡ್ತಾರೆ. ಅದರಲ್ಲಿ ಗೌರಿ ಗಣೇಶನ ವೋಟಿಂಗ್ ಅಲ್ಲಿ ಕೊಟ್ರೆ ಯಾವುದೇ ಕಪ್ಪು ಚುಕ್ಕೆ ಬರಲ್ಲ ಅಂತ ಅನ್ಕೊಂಡು ಅದೊಂದು ಒಂದು ಮೂರು ದಿನಕ್ಕೆ ಅಂತ ವೋಟಿಂಗ್ ಇಟ್ಟು ಅದ್ಭುತವಾಗಿ ವೋಟಿಂಗ್ ನಡೀತು. ಏಳು ಸಾವಿರದ ಚಿಲ್ಲರೆ, ಏಳು ಸಾವಿರದ ಆರ್ನೂರ ಎಪ್ಪತ್ತೆರಡು ಅನ್ಕೊಂಡಿನಿ ವೋಟ್ಗಳು ಬಂದಿದೆ. ಅದರಲ್ಲಿ ಯಾರೇ ವಿಜಯಿ ಆದರೂ ಎಲ್ಲರೂ ವಿಜಯಿ, ಇಪ್ಪತ್ತೆರಡು ಸಮಿತಿಯವರು ವಿಜಯಿನೇ. ಯಾರು ಒಂದು ಮನಸ್ಸಿಗೆ ನೋವು ಪಡದೆ ನಮಗೆ ಸಹಕಾರ ಕೊಟ್ರೆ ಬರುವ ವರ್ಷ ನಾವು ಮಾಡ್ತೀವಿ, ಇಲ್ಲ ಅಂದ್ರೆ ನೀವೇ ಮಾಡಿ, ನಿಮಗೆ ನಮ್ ನಿಮ್ ಜೊತೆ ನಾವು ನಿಂತ್ಕೋತೀವಿ. ಈ ವರ್ಷ ತುಂಬಾ ಕಷ್ಟ ಆಗಿದೆ. ಯಾಕಂದ್ರೆ ಸುಮಾರು ಕ- ನಿಮ್ಮ ಮುಂದೆ ಹೇಳ್ಬೇಕು, ಅದು ಸುಮಾರು ಕಡೆಗಳಿಂದ ನನಗೆ ಕಾಲ್ ಬಂದಿದೆ. ಡಿಪಾರ್ಟ್ಮೆಂಟ್ ಇಂದ ಆಗಲಿ ಸುಮಾರು ಕಡೆಗಳಿಂದ ಕಾಲ್ ಬಂದಿದೆ. ನನ್ನ ತುಂಬಾ ಯಾಕಪ್ಪ ನೀನು ಬೇಕಿದು ಮಾಡಿದ ಕೆಲಸ ಎಲ್ಲರೂ ಮಾಡಿದಾರಲ್ಲ, ಚೆನ್ನಾಗಿ ಮಾಡಿದಾರಲ್ಲ, ಎಲ್ಲರಿಗೂ ಕೊಡು, ಒಂದು ಸನ್ಮಾನ ಮಾಡು ಅಂತ. ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಅಲ್ಲಿ ಹೇಳ್ತೀನಿ, ಸ್ಪೋರ್ಟ್ಸ್ ಅಲ್ಲಿ ನೂರು ಜನ ಭಾಗವಹಿಸ್ತಾರೆ, ಇಪ್ಪತ್ತು ಜನ ಭಾಗವಹಿಸ್ತಾರೆ, ಎಲ್ಲರಿಗೂ ಪ್ರಥಮ ಬರಲ್ಲ ಅಲ್ವಾ? ಎಲ್ಲರಿಗೂ ಪ್ರಥಮ ಕೊಟ್ರೆ ನೆಕ್ಸ್ಟ್ ಮೋಟಿವೇಶನ್ ಇರಲ್ಲ. ಅದಕ್ಕೆ ಫಸ್ಟ್ ಸೆಕೆಂಡ್ ಥರ್ಡ್ ಅಂತೆಲ್ಲ ಇರ್ತದೆ. ಆ ಉದ್ದೇಶದಿಂದ ಫಸ್ಟ್ ಸೆಕೆಂಡ್ ಕೊಟ್ಟಾಗ ನೆಕ್ಸ್ಟ್ ಅವನ್ ಮಾಡ್ತಾನೆ, ಥರ್ಡ್ ಫೋರ್ತ್ ಬಂದವನು ಇಲ್ಲ ಬರದವನು ಪ್ರಯತ್ನ ಪಡ್ತಾನೆ, ನನಗೂ ಬೇಕು ಈ ಟ್ರೋಫಿ, ಇಲ್ಲ ಈ ಬಹುಮಾನ ಸನ್ಮಾನ ಬೇಕು ಅಂತ. ಆ ರೀತಿಯಲ್ಲಿ ನಾನು ಇದನ್ನ ಆಯೋಜನೆ ಮಾಡಿದ್ದೀನಿ. ನನಗೆ ಇದರಲ್ಲಿ ಏನೂ ಇಲ್ಲ. ಇಪ್ಪತ್ತೆರಡು ಸಮಿತಿಯವರು ನಮ್ಮವರೇ, ಎಲ್ಲ ಸಮಿತಿಯು ನಮ್ಮವರೇ, ಎಲ್ಲ ನಮ್ಮ ಶಾಪ್ ಬರ್ತಾರೆ, ನಮಗೆ ಸಹಕಾರ ಕೊಡ್ತಾರೆ. ಕೆ- ಕೆಲವೇ ಮೂರು ವರ್ಷ ಆಗಿದೆ ನಮ್ಮ ಶಾಪ್ ಓಪನ್ ಆಗಿ. ಎಲ್ಲರೂ ಅತ್ಯುತ್ತಮವಾಗಿ ವಿರಾಜಪೇಟೆ ತಾಲೂಕಾಗ್ಲಿ ನಗರದಿಂದ ಒಳ್ಳೆ ನಮಗೆ ಸಹಕಾರ ಕೊಟ್ಟಿದ್ದೀರಾ. ಈ ಕಾರ್ಯಕ್ರಮಕ್ಕೂ ನೀವು ಈ ವರ್ಷ ಯಾವ ರೀತಿ ಸಹಕಾರ ಕೊಡ್ತೀರಾ?
ಧನ್ಯವಾದಗಳು ಹಾಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಜೋರಾದ ಚಪ್ಪಾಳೆ ಇರಲಿ. ಇನ್ಸ್ಟಾಗ್ರಾಮ್ ನಲ್ಲಿ ನೇರ ಪ್ರಸಾರದಲ್ಲಿ ವೀಕ್ಷಣೆಯಲ್ಲಿರುವ ಸರ್ವ ಸಮಸ್ತ ವೀಕ್ಷಕರಿಗೆ
ಅವ್ರಿಗೂ ಮಕ್ಕಳಿರ್ತಾರೆ, ಅವ್ರಿಗೂ ಗಂಡ ಹೆಂಡತಿ ಕುಟುಂಬ ಎಲ್ಲರೂ ಇದ್ದಾರೆ. ಅವ್ರು ಆರು ಗಂಟೆಗೆ ಆಫೀಸ್ಗೆ ಬರೋದು ಹೋದರೆ ನಾವು ಅವ್ರಿಗೆ ಅಟೆಂಡೆನ್ಸೇ ಕೊಡಲ್ಲ. ಆರು ಗಂಟೆಗೆ ಮಕ್ಳು ಯಾರೇ ಆಗಲಿ, ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಬಂದಲ್ಲಿ ಎಂಟ್ರಿ ಹಾಕಲೇಬೇಕು. ಹಾಗಾಗಿ ಅವರಿಗೆ ಹೇಗೆ ಸನ್ಮಾನ ಮಾಡಿದ್ರು, ಅವರ ಎಷ್ಟೇ ನಾವು ಹೊಗಳಿಕೆ ಮಾಡಿದ್ರು ಸಾಕಾಗೋದಿಲ್ಲ. ಅವ್ರಿಗೆ ಆರೋಗ್ಯ ಆಯುಸ್ಸನ್ನು ಕೊಟ್ಟು ಭಗವಂತ ಕಾಪಾಡಲಿ. ಹಾಗೆ ಇವತ್ತು ಹೆಚ್ಚಾಗಿ ಏನು ಮಾತಾಡೋದಿಲ್ಲ, ಯಾಕೆಂತ ಹೇಳಿದ್ರೆ ಇದೊಂದು ವಿಭಿನ್ನವಾದಂಥ ಪ್ರಯತ್ನ. ನಮ್ಮ ರಾಜೇಶ್ ಅವರು ಹೇಳ್ತಾರೆ, ಸೆವೆಂಟೀನ್ ನೈಂಟಿ ಸೆವೆನಲ್ಲಿ ನೈಂಟಿ ಟೂ ಅಲ್ಲಿ ವಿರಾಜಪೇಟೆ ಸ್ಥಾಪನೆ ಆಯಿತು ಅಂತ, ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ. ಅಲ್ಲಿಂದ ಇಲ್ಲಿಗೆ ಎಷ್ಟೋ ವರ್ಷಗಳು ನಾವು, ನನಗೆ ನಲವತ್ತೊಂದು ವರ್ಷ ಆಯಿತು ವಯಸ್ಸು, ಅಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ. ಒಂದು ಡಿ ಜೆಗಾಗಲಿ ಇನ್ನೊಂದು ಟ್ಯಾಬ್ಲೋಗಾಗಲಿ ಇದುವರೆಗೆ ಒಂದು ವೈಯಕ್ತಿಕವಾಗಿ ಒಂದು ಅಂಗಡಿಯವರಾಗಲಿ ಇನ್ನೊಬ್ಬರಾಗಲಿ ಯಾರೂ ಕೂಡ ಒಂದು ಬೆನ್ನು ತಟ್ಟಿದ್ದಿಲ್ಲ. ಇದೇ ಮೊದಲನೇ ಪ್ರಯತ್ನ, ಎರಡನೇ ವರ್ಷದ ಪ್ರಯತ್ನ ಇದು. ಇದು ಅತ್ಯಂತ ಯಶಸ್ವಿಯಾಗಿ ಆಗಲಿ. ಯಾಕೆಂತ ಹೇಳಿದ್ರೆ ಕೆಲವೊಂದು ಭಿನ್ನಾಭಿಪ್ರಾಯ ಎಲ್ಲೆಲ್ಲಿ ಇರುತ್ತೆ. ಈಗ ಅಣ್ಣ ತಮ್ಮಂದ್ರಲ್ಲಿ ಒಂದು ಮನೆಯಲ್ಲೇ ನಾಲ್ಕು ಬಾಗಿಲು ಒಂದಂಗೆ ಸಣ್ಣ ಪುಟ್ಟ ಬದಲಾವಣೆಗಳು ಭಿನ್ನಾಭಿಪ್ರಾಯಗಳು ನಮ್ಮಲ್ಲಿ ಬರ್ಬೋದು. ಯಾಕೆಂತ ಹೇಳಿದ್ರೆ ನಾನು ಕೂಡ ಪಾರ್ಟಿಸಿಪೇಟ್ ಮಾಡಿರ್ತೀನಿ, ನನಗೂ ಗೆಲ್ಲಬೇಕು ಅಂತ ಆಸಕ್ತಿ ಇರುತ್ತೆ. ಎಲ್ಲೋ ಎಲ್ಲೊಂದು ಕಡೆ ನನ್ನ ಗೆಲುವು ನನ್ನ ಕೈಯಿಂದ ತಪ್ಪೋದ್ರೆ ನನಗೂ ಕೂಡ ಅದು ಅರಗಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ನಮ್ಮ ಸಮಿತಿಯವರೇ. ನಾನು ಕೂಡ ಒಂದು ಸಮಿತಿಯಲ್ಲಿದ್ದೀನಿ, ನಮ್ಮ ಗಣಪತಿ ಬೀದಿ ಸಮಿತಿಯಲ್ಲಿ ನಮ್ಮ ಸಮಿತಿಯವರು. ಆಗ ಆ ಸಮಿತಿಯವರು, ಹಾಗೆ ಶಿವಕೇರಿಯವರು, ಹಾಗೆ ನಮ್ಮ ಪಂಜರಪೇಟೆ ಮುಖ್ಯ ರಸ್ತೆ, ಮೂರ್ನಾಡು ರಸ್ತೆ, ಇವರೆಲ್ಲರೂ ಕೂಡ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಎಲ್ಲರೂ ಕೂಡ ಆಯೋಜನೆ ಮಾಡಿದ್ದಾರೆ. ಆಗ ಎಲ್ರಿಗೂ ಪ್ರೈಸ್ ಬರೋಕ್ಕೆ ಸಾಧ್ಯನೇ ಇಲ್ಲ.
ಫಸ್ಟ್ ಒಬ್ಬರಿಗೆ ಹೋಗುತ್ತೆ, ಸೆಕೆಂಡ್, ಥರ್ಡ್. ಹಾಗಾಗಿ ಎಲ್ಲ ಸೆಣಸಾಟದಲ್ಲೂ ಕೂಡ ಸೋಲು ಗೆಲುವು ಇದ್ದೇ ಇರ್ತದೆ. ಹಾಗೆ ಮುಂದಿನ ವರ್ಷ ನಾವೆಲ್ಲರೂ ಇನ್ನೂ ಅದ್ಧೂರಿಯಾಗಿ ಮಾಡಲಿಕ್ಕೆ ಇದೊಂದು ದಾರಿದೀಪ ಆಗಲಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಈ ಕಾರ್ಯಕ್ರಮ ಮುಗಿಯೋವರೆಗೆ ಅವರೆಲ್ಲರೂ ಬಂದು ಆಗ್ಲಿಂದ ಕರೀತಾ ಇದ್ದಾರೆ, ಬನ್ನಿ ಸ್ವಲ್ಪ ಮುಂದೆ ಕೂತ್ಕೊಳ್ಳಿ ಅಂತ. ಮುಂದೆ ಕೂಡ ಕೂರೋದಿಲ್ಲ. ಯಾಕೆಂತ ಹೇಳಿದ್ರೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದು ಬಹಳ ಕಷ್ಟ. ಅಷ್ಟೊಂದು ಶ್ರಮ ಪಟ್ಟು ಬಿಟ್ಟು ಇವತ್ತು ಸುರೇಶ್ ಅವರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಸಹಕಾರ ಕೊಡಿ, ಎಲ್ಲರೂ ಈ ಕಾರ್ಯಕ್ರಮದ ಯಶಸ್ವಿಗೆ ಇವರೊಂದಿಗೆ ಸಹಕರಿಸಿ ಅಂತ ಹೇಳ್ತಾ
ಏನ್ ಹೇಳಕ್ ಹೋಗೋದಿಲ್ಲ. ಸಕ್ಸಸ್ ಮಿನ್ಸ್ ಹಬ್ ಮೂರನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಇವರು ನಿಜವಾಗ್ಲೂ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಇದರಲ್ಲೂ ಇದರಲ್ಲಿ ಮೊದಲು ಯಾರು, ಎರಡನೇದು ಯಾರು, ಮೂರನೇದು ಯಾರು ಅಂತ ನೋಡೋದಕ್ಕಿಂತ ಇಪ್ಪತ್ತೆರಡು ಆ, ಇಪ್ಪತ್ತೆರಡು ಇವತ್ತು ನಮ್ಮ ಕ- ಕಲ್ಯಾಣ ಮಂಟಪದವರಿದ್ದಾರೆ. ಅದರಲ್ಲಿ ಎಷ್ಟು ಜನ ಡಿ ಜೆ ಮಾಡಿದಾರೆ ನಂಗೆ ಗೊತ್ತಿಲ್ಲ. ಆದ್ರೆ ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಯಾರು ದಯವಿಟ್ಟು ನೋಡ್ಬೇಡಿ, ಸ್ಪೋರ್ಟಿವ್ ಆಗಿ ತಗೊಳ್ಳಿ. ಯಾಕೆಂತ ಹೇಳಿದ್ರೆ ನಾವು ನಾನು ಕೂಡ ಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷನಾಗಿದ್ದೆ ಒಂದು ಎಂಟು ವರ್ಷಗಳ ಕಾಲ. ನಾವು ಸಮಿತಿಯನ್ನ ರಚನೆ ಮಾಡಿ ನಮ್ಮ ನಾನು ಎ- ಎಲ್ಲ ಕಡೆ ಹೋದಾಗ ಹೇಳ್ತೀನಿ, ನಮ್ಮ ಸ್ವಾಭಿಮಾನವನ್ನ ಮನೆ ಒಳಗಡೆ ಇಟ್ಕೊಂಡು ಮನೆ ಮನೆ ಹೋಗಿ ನಾವು ಚಂದ ವಸೂಲಿ ಮಾಡಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತೇವೆ. ಆಮೇಲೆ ಬರುವಂತದ್ದೇ ಈ ಡಿ ಜೆ ಮತ್ತು ವಾಲಗಗಳು, ಈ ಪ್ರಭಾವಳಿಗಳು. ಆದ್ರೆ ನಾ ಸುರೇಶ್ ಅವ್ರನ್ನ ಕೇಳಿದೆ ಇಲ್ಲಿ ಬಂದಾಗ, ನೀವು ಎಷ್ಟು ಚೆನ್ನಾಗಿ ಮಾಡಿದಿರಾ ಈ ಕಪ್ಪನ್ನ, ಎಷ್ಟು ಕಲೆಕ್ಷನ್ ಮಾಡಿದೀರಾ, ಎಷ್ಟು ಡೊನೇಷನ್ ಮಾಡಿದೀರಾ ಅಂತ. ಇಲ್ಲ ಸ್ವಾಮಿ, ಇದು ನಾನ್ ದುಡ್ದಿರೋ ಹಣ, ಸ್ಪೋರ್ಟಿವ್ ಆಗಿರ್ಲಿ, ಎಲ್ಲರೂ ಚೆನ್ನಾಗಿ ಮಾಡ್ಲಿ ಅಂತ ಹೇಳಿ ಇಂಥ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀನಿ ಅಂತ ಹೇಳಿದ್ರು. ನಿಜವಾಗ್ಲೂ ಇವರಿಗೆ ಮತ್ತೊಮ್ಮೆ ನೀವು ಚಪ್ಪಾಳೆ ತಟ್ಟಬೇಕು. ಅವರ ಸ್ವಂತ ಹಣದಿಂದ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಾರಲ್ವಾ, ಅವರಿಗೆ ನಾವು ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದೇ ರೀತಿ ಇನ್ನು ಮುಂದೆಯೂ ಕೂಡ ನೀವು ಇಂಥ ಹಲವಾರು ಕಾರ್ಯಕ್ರಮಗಳನ್ನ ನೀಡಿ ನಿಮ್ ಜೊತೆ ನಾವೆಲ್ಲರೂ ಬೆಂಬಲವಾಗಿ ಇರ್ತಾ ಅಂತ ಹೇಳ್ತಾ ಇದ್ದ ನನ್ನ ಮಾತನ್ನು
ನನ್ನ ಭಾವನೆ. ಯಾಕೆ ಅಂತ ಹೇಳಿದ್ರೆ, ನಾನು ನಮ್ಮ ಸುತ್ತಮುತ್ತ ನಾಲ್ಕೈದು ಮಂಟಪದಲ್ಲಿ ಕೂರಿಸ್ತಾರೆ. ಒಂದು ದಿನ ಕೂರ್ಸೋರ್ಗೆ ಮಾತ್ರ ಅವ್ರಿಗೆ ಪಾಪ ನೆಮ್ಮದಿ. ಹನ್ನೊಂದು ತ ಹನ್ನೊಂದನೇ ದಿನದವರೆಗೂ ಪಾಪ ಬೆಳಿಗ್ಗೆ ರಾತ್ರಿ ಹಿಡ್ಕೊಂಡು ಬುಕ್ ಹಿಡ್ಕೊಂಡು ಯಾರ ಹತ್ರ ದುಡ್ಡು ಕೇಳೋದು, ಯಾರ ಹತ್ರ ದುಡ್ಡು ಕೇಳೋದು, ಯಾರ ಹತ್ರ ದುಡ್ಡು ಕೇಳೋದು ಅಂತ ಹೇಳೋ ಒಂದು ಪ್ರಯತ್ನ. ಹಾಗಾಗಿ ಈ ಪ್ರಯತ್ನ ನೀಗಬೇಕು ಅಂತ ಹೇಳೋದು ಒಂದು ನನ್ನ ಒಂದು ವಿಚಾರ. ಯಾಕೆಂದ್ರೆ ಸರ್ಕಾರದಿಂದ ನಾವು ಅನುದಾನ ತರಬೇಕು ಅಂತ ಹೇಳೋ ಒಂದು ವಿಚಾರದಲ್ಲಿ ನಾವು ಈ ಹಿಂದೆನೇ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ. ಹಾಗೆ ಅದು ಯಾಕೆ ಕಾರ್ಯಪ್ರವೃತ್ತ ಆಗಿಲ್ಲ ಅಂತ ಹೇಳೋದು ಬಿಡಿ, ಅದು ಆಗಿಲ್ಲ, ಆಗ್ಬೇಕಾದ ವಿಚಾರಗಳನ್ನ ಮುಂದಕ್ಕೆ ಮಾತಾಡೋಣ ಅಂತ ಹೇಳೋದೊಂದು ವಿಚಾರ. ಅದಕ್ಕೊಂದು ವ್ಯವಸ್ಥೆ ಮಾಡುವ, ಒಂದು ವೇದಿಕೆ ಮಾಡುವ, ಅದಕ್ಕೆ ಎಲ್ಲ ಪಕ್ಷ ಭೇದ ಬಿಟ್ಟು ಒಂದು ವ್ಯವಸ್ಥೆ ಮಾಡುವಂತ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಎರಡನೇ ಬಾರಿ ಮೈಸೂರು ಅಲ್ಲ ಸಾರಿ ಮಡಿಕೇರಿ ದಸರಾಕ್ಕೆ ಅಲ್ಲಿ ಹೋಗಿದ ತಕ್ಷಣ ಎಪ್ಪತ್ತೈದು ಎಪ್ಪತ್ತೈದು ಲಕ್ಷ ಕೊಡ್ತಾರೆ, ಒಂದೂವರೆ ಕೋಟಿ. ಮತ್ತೆ ಅಲ್ಲಿ ನಾನು ಹೋದಾಗ ಅವಾಗ ಈ ಸತಿ ಈ ಸತಿ ಒಂದೂವರೆ ಕೋಟಿ. ಗೋಣಿಕೊಪ್ಪ ದಸರಾಕ್ಕೆ ಇಪ್ಪತ್ತೈದರಿಂದ ಐವತ್ತು ಲಕ್ಷ ಕೊಡ್ತಾರೆ. ನಮ್ಮದು ಹೆಚ್ಚು ಕಮ್ಮಿ ಮುನ್ನೂರು ವರ್ಷ ಇತಿಹಾಸ ಇರುವಂಥದ್ದು. ನಾವು ಯಾವುದೇ ರೀತಿಯ ಪ್ರಯತ್ನ ಪಡದೆ ನಮ್ಮ ಹತ್ರ ದುಡ್ಡು ಬರ್ತದೆ ಅಂದರೆ ಎಲ್ಲಿಂದ ಬರ್ತದೆ? ನಾವೇನಾದರೂ ಪ್ರಯತ್ನ ಪಟ್ಟರೆ ಮಾತ್ರ ದುಡ್ಡು ಬರುವಂಥದ್ದು. ಹಾಗಾಗಿ ಅದಕ್ಕೊಂದು ವೇದಿಕೆ ಸೃಷ್ಟಿ ಮಾಡಿ ಅಂತ ಹೇಳ್ತಾ, ಯಾಕೆಂದ್ರೆ ನೀವು ಇಪ್ಪತ್ತೆರಡು ಜನರಲ್ಲೇ ನೀವು ಮಾಡಬೇಕು. ನಾದಿಲ್ಲ ಇಪ್ಪತ್ತೆರಡು ಜನರ ಮೇಲೆ ಮಾಡಿದ್ರೆ ಮಾತ್ರ ಒಂದು ಧೈರ್ಯ ಬರೋದು, ಒಂದು ವಿಶ್ವಾಸ ಬರೋದು. ಹಾಗಾಗಿ ಹೆಚ್ಚೇನು ಮಾತಾಡೋದಿಲ್ಲ. ಸಕ್ಸಸ್ ಮೆನ್ಸ್ ಅವರಿಗೂ. ಮತ್ತು ಇನ್ನೊಂದು ವಿಚಾರ, ನಾನು ಪ್ರಮುಖವಾದ ವಿಚಾರ, ನಾವು ಇದೆಲ್ಲ ಕಳೀತು. ಕಳೆದಾದ್ಮೇಲೆ ಒಂದು ದೃಶ್ಯ ಮಾಧ್ಯಮದಲ್ಲಿ ಬಹಳ ಬೇಜಾರಾಗ್ತದೆ. ನಾವೆಲ್ಲ ರಾತ್ರಿ ಎಲ್ಲ ಮನೆಗೆ ಪಾಪ ಎಲ್ಲ ಬೆಳಿಗ್ಗೆಯವರು ಗಣಪತಿ ಬಿಟ್ಟು ಎಲ್ಲ ಬಂದು ಒಂದು ದೃಶ್ಯ ಮಾಧ್ಯಮ, ಖಾಸಗಿ ದೃಶ್ಯ ಮಾಧ್ಯಮದಲ್ಲಿ ಏನೇನೋ ವಿಚಾರಗಳಾಗ್ತಾರೆ. ಸತ್ಯವನ್ನು ಬಿತ್ತರಿಸಬೇಕಾಗೋದು ಪತ್ರಕರ್ತರು. ಹಾಗಾಗಿ ಆ ಅಲ್ಲಿ ಆ ಪತ್ರಕರ್ತರ ಯಾರು ಅಂತ ಗೊತ್ತಿಲ್ಲ, ಅಲ್ಲಿ ಬಂದವರು ಯಾರು ಅಂತ ಗೊತ್ತಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ನಮ್ಮಲ್ಲಿ ಒಡಕು ಬರಬಾರ್ದು ಅಂತ ಒಂದು ದೃಷ್ಟಿಯಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಏನೋ ಬಿತ್ಸರ ಮಾಡೋದು, ಏನೇನೋ ವಿಚಾರ ಮಾಡೋದು, ರಾಜಕೀಯ ಮಾಡೋದು ಆ ಕಡೆ ಮಾಡ್ಕೊಳ್ಳಿ, ಏನು ತೊಂದರೆ ಏನಿಲ್ಲ, ಇಲ್ಲಿಗೆ ಬರೋದು ಬೇಡ. ರಾಜಕೀಯ ಎಲ್ಲಾದ್ರೂ ಏನು ಗಣಪತಿಗೆ ಬಂದ್ಬಿಟ್ರೆ ಏನು ರಾಜಕೀಯದಲ್ಲಿ ಎಲ್ಲ ಗೆದ್ದೇನು ಬಿಡೋದಿಲ್ಲ, ಅದೆಲ್ಲ ಸುಳ್ಳದು. ನಾವು ಒಳ್ಳೆ ಕೆಲಸ ನಮ್ದು ಇದು, ನಮ್ಮ ಹಣೆ ಬರೋದು ಚೆನ್ನಾಗಿದ್ರೆ ಗೆಲುವು ಮಾತ್ರ ಸಾಧ್ಯ. ಅದಾಗೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ
ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅಂತ ಒಂದು ವಿಜೃಂಭಣೆ ಇತ್ತೀಚೆಗೆ ವರ್ಷದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ವಿರಾಜಪೇಟೆಯಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತೆರಡು ಮಂಟಪ ಜೊತೆಯಲ್ಲಿ ಹೋಗಿ ವಿಸರ್ಜನೆ ಆಗೋದು ಎಲ್ಲಿ ಅಂತ ಹೇಳಿದ್ರೆ ವಿರಾಜಪೇಟೆಯಲ್ಲಿ ಮಾತ್ರ. ಅಷ್ಟು ವಿಜೃಂಭಣೆ ಇದೆ, ಬೇರೆ ಎಲ್ಲೂ ಇಲ್ಲ. ನಾವು ಕರ್ನಾಟಕ, ನಾವು ಎರಡನೇ ಭಾಗದಲ್ಲಿ ಕರ್ನಾಟಕದಲ್ಲಿ ಇಲ್ಲ, ಮೊಟ್ಟ ಮೊದಲಲ್ಲಿದ್ದೀವಿ. ಬರೀ ಎರಡೂವರೆ ಕಿಲೋಮೀಟರ್ ಅನ್ನ ಇಡೀ ರಾತ್ರಿ ಪೂರ್ತಿ ವಿಜೃಂಭಣೆಯಿಂದ ಆಚರಿಸಿ ಗೌರಿ ಕೆರೆಯಲ್ಲಿ ವಿಸರ್ಜನೆ ಮಾಡ್ತಾ ಇದ್ದೇವೆ. ಸೊ ಇನ್ನು ಮೊದಲು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಎರಡನೇ ಮೂರನೇ ಅಂತ ಹೇಳೋದು ಬೇಕಾಗಿಲ್ಲ, ನಾವು ನಂಬರ್ ಒನ್, ಯಾವಾಗ್ಲೂ ನಂಬರ್ ಒನ್, ಇನ್ನು ಮುಂದೆನೂ ನಂಬರ್ ಒನ್. ಕಳೆದ ವರ್ಷದಿಂದ ನಮ್ಮ ಸಕ್ಸಸ್ ಮೆನ್ಸ್ ಹಬ್ಬಿನವರು ಒಂದು ಡಿಜೆಗೆ ಹಾಗೂ ಇನ್ನೊಂದು ಎರಡು ಪ್ರಶಸ್ತಿಯನ್ನ ತಾವು ನೀಡ್ತಾ ಬಂದಿದ್ದೀರ. ಮೊಟ್ಟ ಮೊದಲಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಈಗಾಗಲೇ ಪ್ರಾಸ್ತಾವಿಕವಾಗಿ ಹೇಳಬೇಕಾದ್ರೆ ಅವ್ರು ಹೇಳಿದ್ರು ಪಾರ್ಶಾಲಿಟಿ ಬರೋದಿಲ್ಲ ಅಂತ. ಖಂಡಿತವಾಗಿ ನಿಮ್ಮ ಕಡೆ ವೋಟಿಂಗ್ಸ್ ಎಷ್ಟು ಆಯ್ತದೆ ಅವರಿಗೆ ಪ್ರೈಸ್ ಬರ್ತಾ ಇದೆ. That is the real thing. ಒಳ್ಳೆ ವಿಚಾರ, ಅವರಿಗೆ ಪ್ರೈಸು ದೊರೀತಾ ಇದೆ. ಸೊ ಆ ಕಪ್ಪನ್ನ ನೋಡ್ಬೇಕಾದ್ರೆ ನನಗೆ ಶಾಕ್ ಆಯ್ತು, ಎಂತ ಅದ್ಭುತವಾದ ಕಪ್ಪುಗಳನ್ನ ಇಟ್ಟಿದ್ದಾರೆ. ಫಸ್ಟ್ ಸೆಕೆಂಡ್ ಥರ್ಡ್ ಆಗ್ಲಿ ಚೆನ್ನಾಗಿದೆ. ಅದಲ್ಲದೆ ಇಪ್ಪತ್ತೆರಡು ಸಮಿತಿಗಳಿಗೂ ಸಹ ಒಂದು ನೆನಪಿನ ಕಾಣಿಕೆಯನ್ನ ನೀಡ್ತಾ ಇದ್ದಾರೆ. ತಾವು ಈ ರೀತಿ ಉತ್ತೇಜನ ಮಾಡೋದಾದ್ರೆ ಬರೋ ವರ್ಷನೂ ಬಹಳ ಹುರುಪಿನಿಂದ ಬಾಕಿ ಎಲ್ಲ ವಿಚಾರಗಳು ಮುನ್ನಡೆಸ್ಕೊಂಡು ಹೋಗ್ಬೋದು. ಪ್ರೋತ್ಸಾಹ ಮಕ್ಕಳಿಗೆ, ನಮ್ಮ ಯುವಕರಿಗೆ ಪ್ರೋತ್ಸಾಹ ಕೊಟ್ರೆ ಇನ್ನೂ ಬಹಳ ದೊಡ್ಡದಾಗಿ ಅವ್ರು ಮಾಡ್ಲಿಕ್ಕೆ ಮುಂದಿನ ದಿವಸದಲ್ಲಿ ಅವರು ಕಾರಣಕರ್ತರಾಗ್ತಾರೆ ಅಂತ ಹೇಳಿ ನಮಗೆ ಹದಿನಾರು ಸಮಿತಿ ಡಿಜೆಗೆ ಒಂದು ಒಂದು ವಿಚಾರ ಬಂದಿದೆ. ಹದಿನಾರು ಸಮಿತಿ ಈಗ ಆಪರೇಟರ್ಸು ಡಿಜೆ ಮಾಲೀಕರ ಮೇಲೆ ಕೇಸ್ ಆಗಿದೆ. ಮುಂದಿನ ದಿವಸ ಅದು ನಮ್ಮ ಮೇಲೆ ಬರ್ತದೆ. ಎಲ್ಲ ಸಮಿತಿ ಅಧ್ಯಕ್ಷರು ಕಾರ್ಯದರ್ಶಿ ಅವ್ರ ಮೇಲೆ ಬರ್ತದೆ, ನೂರಕ್ಕೆ ನೂರು ಬರ್ತದೆ. ಸೊ ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿ ನಮಗೆ ಬರೋ ವರ್ಷನೂ ಡಿಜೆ ಬೇಕು, ಯಾವ ಕಾರಣಕ್ಕೂ ನಿಲ್ಸೋದು ಬೇಡ. ಇನ್ನು ಮುಂದಿನ ದಿವಸ ಹೋಗುವ ಆ ಕಾನೂನಿನ ಮಾನದಂಡ ಒಳಪಟ್ಟು ಏನ್ ಮಾಡ್ಬೇಕಾಗಿದ್ದು ಅದನ್ನ ಮಾಡ್ಕೊಂಡು ಹೋಗು ಅಂತ ಹೇಳಿ ಈ ಹದಿನಾರು ಸಮಿತಿಯವರು, ಹದಿನಾರಲ್ಲ ಇಪ್ಪತ್ತೆರಡು ಸಮಿತಿಯವರು ಇದಕ್ಕೆ ಸಹಕಾರ ಬಯಸ್ತಾ ಇನ್ನು ಮುಂದೆನೂ ಯಶಸ್ವಿಯಾಗಿ ನಮ್ಮ ಈ ಗೌರಿ ಗಣೇಶ ನಡೆಸ್ಕೊಂಡು ಹೋಗುವ.
ಮುಖ್ಯ ಅತಿಥಿಗಳಾಗಿ ವಕೀಲರಾದ ಟಿಪಿ ಕೃಷ್ಣ, ಜೆಡಿಎಸ್ ಅಧ್ಯಕ್ಷರಾದ ಪಿಎಸ್ ಮಂಜುನಾಥ್, ಕರಾಟೆ ಪಟು ಸಂತೋಷ್, ಪುರಸಭಾ ಸದಸ್ಯರಾದ ಮೊಹಮ್ಮದ್ ರಾಫಿ, ಎಸ್ಎಚ್ ಮತೀನ್, ಡಿಪಿ ರಾಜೇಶ್ ಮತ್ತಿತರರು ಪಾಲ್ಗೊಂಡಿದ್ದರು.